ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮೇಷರಾಶಿಯ ಗುಣ ಲಕ್ಷಣ ಕುರಿತು ಸಂಪೂರ್ಣ ಮಾಹಿತಿ ತಿಳಿಸಲಿದ್ದೇವೆ. ಮೇಷರಾಶಿಯ ಚಿಹ್ನೆಯ ಅರ್ಥವೇನು? ಮೇಷರಾಶಿಯ ದೈಹಿಕ ಗುಣಲಕ್ಷಣ ಹೇಗಿರುತ್ತೆ? ನಕ್ಷತ್ರ ಹಾಗೂ ರಾಶಿ ಅಧಿಪತಿ ಯಾರು? ಗುಣ ಸ್ವಭಾವ ಹೇಗಿದೆ? ಇವರ ಪ್ರೀತಿ ಸಂಬಂಧವನ್ನು ಹೇಗೆ ಗೆಲ್ಲುವುದು? ಇವರು ಶೀಘ್ರದಲ್ಲೇ ಪ್ರೀತಿಯಲ್ಲಿ ಬೀಳುತ್ತಾರೆಯೇ? ಯಾವುದಕ್ಕೆ ಆಕರ್ಷಿತರಾಗುತ್ತಾರೆ? ಇವರ ವ್ಯಕ್ತಿತ್ವ ಮತ್ತು ನಡವಳಿಕೆ ಹೇಗಿರುತ್ತದೆ? ಕುಟುಂಬ ಜೀವನದ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳೇನು? ಮೇಷರಾಶಿಯ ಪುರುಷರ ವ್ಯಕ್ತಿತ್ವ ಹೇಗಿರುತ್ತೆ? ಮೇಷರಾಶಿ ಮಹಿಳೆಯರ ವ್ಯಕ್ತಿತ್ವ ಹೇಗಿರುತ್ತದೆ? ಹೊಂದಾಣಿಕೆ ಆಗುವ ರಾಶಿ ಯಾವುದು? ಕಡಿಮೆ ಹೊಂದಾಣಿಕೆ ಆಗುವ ರಾಶಿಗಳು ಯಾವುದು? ಶತ್ರು ಗ್ರಹ ಯಾವುದು? ವೈವಾಹಿಕ ಜೀವನ ಹೇಗಿದೆ? ಇವರ ಮನಸ್ಸು ಹೇಗಿರುತ್ತೆ? ಉದ್ಯೋಗ ವಿಚಾರ ಹೇಗಿದೆ? ಇವರ ಅದೃಷ್ಟ ರತ್ನ ಯಾವುದು? ಅದೃಷ್ಟ ಬಣ್ಣ ಯಾವುದು? ಅದೃಷ್ಟವಂತ ದಿನ ಯಾವುದು? ಅದೃಷ್ಟ ತರುವ ದೇವತೆಗಳು ಯಾರು? ಅದೃಷ್ಟ ಸಂಖ್ಯೆಗಳು ಯಾವುದು? ಯಾವ ರಾಶಿಯ ಸಂಗಾತಿ ಇವರಿಗೆ ಅದೃಷ್ಟ ತರುತ್ತಾರೆ? ಯಾರ ರಾಶಿಯ ಸಂಗಾತಿ ಇವರಿಗೆ ದುರಾದೃಷ್ಟ ತರುತ್ತಾರೆ? ಇವರ ಉತ್ತಮ ಭವಿಷ್ಯವೇನು? ಇವರ ನೆಗೆಟಿವ್ ಭವಿಷ್ಯವೇನು? ಮೇಷರಾಶಿಯ ಕುರಿತು ಈ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ನೋಡೋಣ ಬನ್ನಿ. ಒಂದು. ಮೇಷರಾಶಿಯ ಚಿಹ್ನೆಯ ಅರ್ಥವೇನು? ಮೇಷರಾಶಿಯ ಚಿಹ್ನೆ ದೊಡ್ಡ ಕೊಂಬುಗಳನ್ನು ಹೊಂದಿರುವ ಕುರಿಯಾಗಿದೆ. ಮೇಷರಾಶಿ ಒಂದು ಕಾಲಕ್ಕೆ ಕೃಷಿ ಮತ್ತು ಕುರುಬರ ದೇವರೊಂದಿಗೆ ಸಂಬಂಧ ಹೊಂದಿತ್ತು ಎನ್ನಲಾಗುತ್ತದೆ. ಸೂರ್ಯನು ಮೇಷರಾಶಿಯ ಜೀರೋ ಡಿಗ್ರಿಯಲ್ಲಿದ್ದಾಗ ಅದು ವಸಂತ ಕಾಲ ಎಂದರ್ಥ. ಜ್ಯೋತಿಷ್ಯ ವರ್ಷದ ಪ್ರಾರಂಭ. ಹೊಸ ಜೀವನ ಮತ್ತು ಹೊಸ ಚಕ್ರಗಳನ್ನು ಈ ಚಿಹ್ನೆ ಪ್ರತಿನಿಧಿಸುತ್ತದೆ. ಮೇಷರಾಶಿಯ ದೈಹಿಕ ಗುಣಲಕ್ಷಣ ಹೇಗಿರುತ್ತೆ? ಮೇಷರಾಶಿಯ ಜನರು ಸ್ವಲ್ಪ ಒರಟು, ಕಠಿಣ, ಉದ್ದವಾದ ಮೂಗು, ಬಾಯಿ ಮತ್ತು ಗಲ್ಲವನ್ನು ಹೊಂದಿರುತ್ತಾರೆ. ಮೇಷ ಲಗ್ನದ ಜನರ ಮೂಳೆಗಳು ಬಲವಾದವು ಮತ್ತು ಸರಾಸರಿ ಉದ್ದವನ್ನು ಹೊಂದಿರುತ್ತಾರೆ ಮತ್ತು ನೋಡುವುದಕ್ಕೆ ರಫ್ ಅಂಡ್ ಟಫ್ ನೋಟವನ್ನು ಹೊಂದಿರುತ್ತಾರೆ. ಮೇಷರಾಶಿಯ ನಕ್ಷತ್ರ ಹಾಗೂ ರಾಶಿ ಅಧಿಪತಿ ಯಾರು? ಅಶ್ವಿನಿ ನಕ್ಷತ್ರ ನಾಲ್ಕು ಪಾದ, ಭರಣಿ ನಕ್ಷತ್ರದ ನಾಲ್ಕು ಪಾದ ಹಾಗೂ ಕೃತ್ತಿಕಾ ನಕ್ಷತ್ರದ ಒಂದು ಪಾದ ಸೇರಿ ಮೇಷರಾಶಿಯಾಗುತ್ತದೆ. ಈ ರಾಶಿಯ ಅಧಿಪತಿ ಕುಜ. ಮೇಷರಾಶಿಯ ಗುಣ ಸ್ವಭಾವ ಹೇಗಿದೆ? ಮೇಷರಾಶಿಯ ಸಾಮರ್ಥ್ಯಗಳೆಂದರೆ ಇವರು ಧೈರ್ಯಶಾಲಿ, ದೃಢನಿಶ್ಚಯ, ಆತ್ಮವಿಶ್ವಾಸ, ಉತ್ಸಾಹ, ಆಶಾವಾದಿ, ಪ್ರಾಮಾಣಿಕ, ಭಾವೋದ್ರಿಕ್ತ, ಸ್ಫೂರ್ತಿ, ದೀಕ್ಷೆ, ನಾವೀನ್ಯತೆ ಗುಣವನ್ನು ಹೊಂದಿದ್ದಾರೆ. ಒಂದು. ಮೇಷರಾಶಿಯ ದೌರ್ಬಲ್ಯಗಳು: ಅಸಹನೆ, ಮೂಡಿ, ದಿಢೀರ್ ಕೋಪ, ಹಠಾತ್ ಪ್ರವೃತ್ತಿ, ಆಕ್ರಮಣಕಾರಿ. ಯಾವ ರಾಶಿಗೆ ಕುಜ ಅಧಿಪತಿಯೋ ಅವರಿಗೆ ಹಠ ಜಾಸ್ತಿ ಇರುತ್ತದೆ. ಎರಡು. ಮೇಷರಾಶಿಯವರ ಇಷ್ಟಗಳೆಂದರೆ ಆರಾಮದಾಯಕ ಬಟ್ಟೆಗಳು ಕಂಡರೆ ಇಷ್ಟಪಡುತ್ತಾರೆ. ನಾಯಕತ್ವದ ಪಾತ್ರಗಳನ್ನು ತೆಗೆದುಕೊಳ್ಳುವುದು, ದೈಹಿಕ ಸವಾಲುಗಳು, ವೈಯಕ್ತಿಕ ಕ್ರೀಡೆಗಳು ಇವರಿಗೆ ತುಂಬಾ ಇಷ್ಟವಾಗಿದೆ. ಮೂರು. ಈ ರಾಶಿಯನ್ನು ಬೆಂಕಿಯ ಅಂಶವೆಂದು ಪರಿಗಣಿಸಲಾಗುತ್ತದೆ.
ನಾಲ್ಕು, ಮೇಷರಾಶಿಯವರು ಮಾನಸಿಕವಾಗಿ ತುಂಬಾ ಶಕ್ತಿಶಾಲಿಯಾಗಿರುತ್ತಾರೆ ಮತ್ತು ಇವರಲ್ಲಿ ಉತ್ಸಾಹದ ಭಾವನೆ ಇರುತ್ತದೆ. ಐದು, ಮೇಷರಾಶಿಯ ಜನರು ಯಾವಾಗಲೂ ಪ್ರಥಮ ಸ್ಥಾನದಲ್ಲಿ ಇರಲು ಇಷ್ಟಪಡುತ್ತಾರೆ. ಆರು, ಮೇಷರಾಶಿಯ ಜನರು ಪ್ರತಿಯೊಂದು ಕೆಲಸವನ್ನು ವೇಗವಾಗಿ ಮಾಡಲು ಬಯಸುತ್ತಾರೆ. ಏಳು, ಇವರ ನಿರ್ಧಾರವನ್ನು ತೆಗೆದುಕೊಳ್ಳುವ ಪ್ರಕ್ರಿಯೆ ತುಂಬಾ ವೇಗವಾಗಿರುತ್ತದೆ. ಎಂಟು, ಇವರು ಕ್ರಿಯಾತ್ಮಕ, ಮುಕ್ತ ಮನಸ್ಸಿನವರು, ಸ್ಪರ್ಧಾತ್ಮಕರು ಮತ್ತು ಯಾವಾಗಲೂ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಅತ್ಯುತ್ತಮರಾಗಲು ಬಯಸುತ್ತಾರೆ. ಇವರು ಬೆಂಕಿಯ ಅಂಶ ಆಗಿರುವುದರಿಂದ ಶಕ್ತಿಯುತ ಮತ್ತು ಪ್ರತಿಯೊಂದು ಕೆಲಸವನ್ನು ಹೃದಯದಿಂದ ಮಾಡಲು ಇಷ್ಟಪಡುವಿರಿ. ಒಂಬತ್ತು, ಕೆಲವೊಮ್ಮೆ ಪ್ರಮುಖ ವಿಷಯಗಳನ್ನು ಗಮನಿಸದೆ ಯಾವುದೇ ಕೆಲಸದಲ್ಲಿ ತೊಡಗುವ ಸ್ವಭಾವ ಹೊಂದಿದ್ದೀರಿ. ಹತ್ತು, ನೀವು ಯಾವಾಗಲೂ ತಮ್ಮನ್ನು ಸಾಬೀತುಪಡಿಸಲು ಪ್ರಯತ್ನಿಸುತ್ತಿರುವುದನ್ನು ಕಾಣಬಹುದು. ಹನ್ನೊಂದು, ನೀವು ಸ್ವಾಭಾವಿಕವಾಗಿ ಪ್ರತಿಯೊಂದು ಕಾರ್ಯದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವತ್ತ ಸಾಗುತ್ತೀರಿ. ಹನ್ನೆರಡು, ಇವರಲ್ಲಿ ಸ್ಪರ್ಧಾತ್ಮಕ ಭಾವನೆ ಇರುತ್ತದೆ. ಮೇಷರಾಶಿ ಜನರು ಸ್ವಾಭಾವಿಕ ಮತ್ತು ಪ್ರೋತ್ಸಾಹಿಗಳು. ಹದಿಮೂರು, ಹೃದಯದಿಂದ ತುಂಬಾ ಧೈರ್ಯಶಾಲಿ ಯೋಧರು ಮತ್ತು ಹೆಮ್ಮೆ ಪಡುವವರು. ಹದಿನಾಲ್ಕು, ಕಠಿಣ ಪರಿಶ್ರಮ ಮತ್ತು ಸವಾಲುಗಳನ್ನು ಇಷ್ಟಪಡುತ್ತಾರೆ ಮತ್ತು ಜಗಳದಿಂದ ಹಿಂಜರಿಯುವುದಿಲ್ಲ. ಹದಿನೈದು, ಅನೇಕ ವಿಷಯಗಳಲ್ಲಿ ಈ ರಾಶಿ ಜನರ ಗುಣಲಕ್ಷಣಗಳು ಸಾಕಷ್ಟು ಪ್ರಶಂಸನೀಯ ಮತ್ತು ಮನರಂಜನೆ ನೀಡುವವರು ಆಗಿರುತ್ತೀರಿ. ಹದಿನಾರು, ಕೆಲವೊಮ್ಮೆ ಸಂಬಂಧಕ್ಕಾಗಿ ಸವಾಲಾಗಿರಬಹುದು. ಸಂಗಾತಿಯ ನಡುವಿನ ಹೊರತಾಗಿಯೂ ಸಂಬಂಧದಲ್ಲಿ ಯಾವಾಗಲೂ ಅಸ್ಥಿರತೆ ಇರುತ್ತದೆ. ಮೇಷರಾಶಿಯವರ ಪ್ರೀತಿ ಸಂಬಂಧವನ್ನು ಹೇಗೆ ಗೆಲ್ಲುವುದು? ಮೇಷರಾಶಿಯ ಜನರನ್ನು ಕೆಂಪು ಬಣ್ಣವು ಆಕರ್ಷಿಸುತ್ತದೆ. ಅವರ ಮೇಲೆ ಪ್ರಭಾವ ಬೀರಲು ಅವರ ಮುಂದೆ ತಮ್ಮ ವಿಷಯವನ್ನು ಸ್ಪಷ್ಟವಾಗಿಡುವುದು ಅವಶ್ಯಕ. ಮೇಷರಾಶಿ ಜನರಿಗೆ ಅವರ ಬಗ್ಗೆ ನೀವು ಏನು ಯೋಚಿಸುತ್ತೀರಿ ಎಂಬುದನ್ನು ಬಹಿರಂಗವಾಗಿ ಹೇಳಬೇಕು. ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಜನರನ್ನು ಇವರು ತುಂಬಾ ಇಷ್ಟಪಡುತ್ತಾರೆ. ಇದರೊಂದಿಗೆ ಶಕ್ತಿಯಿಂದ ತುಂಬಿರುವ ಜನರನ್ನು ಸಹ ಇವರು ಇಷ್ಟಪಡುತ್ತಾರೆ. ಮೇಷರಾಶಿಯ ಜನರು ಶೀಘ್ರದಲ್ಲೇ ಪ್ರೀತಿಯಲ್ಲಿ ಬೀಳುತ್ತಾರೆ. ಮೇಷರಾಶಿ ಚಕ್ರದ ಜನರು ತುಲನಾತ್ಮಕವಾಗಿ ಶೀಘ್ರದಲ್ಲೇ ಪ್ರೀತಿಯಲ್ಲಿ ಬೀಳುತ್ತಾರೆ. ಇವರು ತುಂಬಾ ಶಕ್ತಿಯನ್ನು ಹೊಂದಿರುತ್ತಾರೆ ಮತ್ತು ಇವರು ಸಾಮಾಜಿಕ ವಿಷಯಗಳಲ್ಲಿ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡಲು ಬಯಸುವುದಿಲ್ಲ. ಮೇಷರಾಶಿ ಜನರು ಯಾರನ್ನಾದರೂ ತಿಳಿದುಕೊಳ್ಳಲು ಸಮಯ ತೆಗೆದುಕೊಳ್ಳುತ್ತಾರೆ. ಮೇಷರಾಶಿ ಜನರು ಸಂಬಂಧವನ್ನು ಮುರಿಯಲು ಮತ್ತು ಅದರಿಂದ ಬೇಗನೆ ಚೇತರಿಸಿಕೊಳ್ಳಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುವುದಿಲ್ಲ. ಮೇಷರಾಶಿ ಜನರು ಯಾವುದಕ್ಕೆ ಆಕರ್ಷಿತರಾಗುತ್ತಾರೆ? ಮೇಷರಾಶಿ ಜನರು ಭಾವನೆಗಳ ಮಹತ್ವವನ್ನು ಅರ್ಥಮಾಡಿಕೊಳ್ಳುವ ಮತ್ತು ಅವರನ್ನು ಗೌರವಿಸುವಂತಹ ಜನರತ್ತ ಆಕರ್ಷಿತರಾಗುತ್ತಾರೆ. ಇದರೊಂದಿಗೆ ಮೇಷರಾಶಿ ಜನರು ಬೆಚ್ಚಗಿನ ಉತ್ಸಾಹದಿಂದ ತುಂಬಿರುವವರು, ಸ್ಪಷ್ಟ ಮತ್ತು ಶುದ್ಧವಾಗಿ ಮಾತನಾಡುವವರು ಮತ್ತು ಭೌತಿಕತೆಯನ್ನು ಬಯಸುವ ಜನರ ಬಗ್ಗೆ ಆಕರ್ಷಿತರಾಗುತ್ತಾರೆ. ಮೇಷರಾಶಿ ಜನರ ಜೀವನ ಸಂಗಾತಿ ಹೇಗಿರುತ್ತಾರೆ? ಮೇಷರಾಶಿಯ ಜೀವನ ಸಂಗಾತಿ ತೀಕ್ಷ್ಣವಾದ, ಮಿಡಿತ ಮತ್ತು ಭಾವನಾತ್ಮಕವಾಗಿ ಸಕ್ರಿಯರಾಗುತ್ತಾರೆ. ಅವರು ಆಕರ್ಷಿತರಾಗುವುದನ್ನು ಆನಂದಿಸುತ್ತಾರೆ, ಪ್ರತಿಯೊಂದು ಕಾರ್ಯವನ್ನು ತಾವಾಗಿಯೇ ಮಾಡಲು ಬಯಸುತ್ತಾರೆ.
ಮೇಷರಾಶಿ ಜನರ ವ್ಯಕ್ತಿತ್ವ ಮತ್ತು ನಡವಳಿಕೆ ಹೇಗಿರುತ್ತದೆ? ಮೇಷರಾಶಿ ಜನರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದರೆ ಈ ರಾಶಿ ಜನರು ಉಷ್ಣತೆಯಿಂದ ತುಂಬಿರುತ್ತಾರೆ ಮತ್ತು ಉತ್ತಮ ಸಹಾಯಕರು ಎಂದು ಸಾಬೀತುಪಡಿಸುತ್ತಾರೆ. ಇವರು ಇತರ ಜನರನ್ನು ಸಂತೋಷಪಡಿಸುವುದನ್ನು ಆನಂದಿಸುತ್ತಾರೆ, ಏಕೆಂದರೆ ಮೇಷರಾಶಿ ಜನರು ಹೃದಯದಿಂದ ತುಂಬಾ ಒಳ್ಳೆಯವರು. ಆದ್ದರಿಂದ ಅವರು ಎಲ್ಲವನ್ನೂ ತಮ್ಮ ಹೃದಯದಿಂದ ಮಾಡುತ್ತಾರೆ. ಮೇಷರಾಶಿಯ ಗಂಡು ಮತ್ತು ಹೆಣ್ಣಿನ ಶಕ್ತಿಯ ಮಟ್ಟವು ಯಾವುದೇ ಹುಲಿಗಿಂತ ಕಡಿಮೆಯಿಲ್ಲ. ಇದಲ್ಲದೆ ಈ ರಾಶಿ ಜನರು ತಮ್ಮ ಜೀವನದಲ್ಲಿ ಏನು ಮಾಡಿದರೂ ಅದರಲ್ಲಿ ತುಂಬಾ ಮಹತ್ವಾಕಾಂಕ್ಷಿ ಮತ್ತು ಸ್ಪರ್ಧಾತ್ಮಕರಾಗಿರುತ್ತಾರೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಉತ್ತಮರಾಗಿರಲು ಬಯಸುತ್ತಾರೆ. ನೀವು ಏನನ್ನು ಮಾಡುವ ಮೊದಲು ಯೋಚಿಸಿ ಎಂಬುವ ಒಂದು ಮಾತಿದೆ, ಆದರೆ ಮೇಷರಾಶಿ ಜನರಿಗೆ ಈ ಮಾತನ್ನು ಅವರು ಅನ್ವಯಿಸುವುದಿಲ್ಲ. ಏಕೆಂದರೆ ಅವರು ಮೊದಲು ಕೆಲಸ ಮಾಡುತ್ತಾರೆ ಮತ್ತು ನಂತರ ಅದರ ಬಗ್ಗೆ ಯೋಚಿಸುತ್ತಾರೆ. ಅನೇಕ ಬಾರಿ ಅವರು ಯಾವುದೇ ಯೋಚನೆಯಿಲ್ಲದೆ ನಿರ್ಧರಿಸುತ್ತಾರೆ. ಅವರ ನಿರ್ಭಯತೆಗೆ ಕಾರಣವೆಂದರೆ ಅವರ ಮುನ್ನಡೆಸುವ ಸಾಮರ್ಥ್ಯ ಮತ್ತು ಮನೋಬಲವು ಅವರಲ್ಲಿ ಜನನದಿಂದಲೇ ಕಂಡುಬರುತ್ತದೆ. ಮೇಷರಾಶಿ ಜನರು ಯಾವಾಗಲೂ ವಾಸ್ತವವಾಗಿ ಮತ್ತು ಜನರೊಂದಿಗೆ ಅತ್ಯಂತ ನೇರ ಮತ್ತು ಸರಳ ರೀತಿಯಲ್ಲಿ ವ್ಯವಹರಿಸಲು ಇಷ್ಟಪಡುತ್ತಾರೆ. ಈ ರಾಶಿ ಜನರು ಎಂದಿಗೂ ಬೆನ್ನನ್ನು ತೋರುವುದಿಲ್ಲ, ಆದರೆ ಕೆಲವೊಮ್ಮೆ ಅವರು ಜನರ ಮುಖದ ಮೇಲೆ ಟೀಕಿಸಬಹುದು. ಇವರು ಹುಟ್ಟಿನಿಂದಲೇ ನಾಯಕರು ಮತ್ತು ಸಾರ್ವಕಾಲಿಕ ಮುನ್ನಡೆಸಲು ಬಯಸುತ್ತಾರೆ. ನಿರ್ಭೀತ ಮತ್ತು ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಸ್ವಭಾವದಲ್ಲಿ ಅವರು ಸ್ಪಷ್ಟವಾಗಿರುತ್ತಾರೆ ಮತ್ತು ಏನು ಯೋಚಿಸುತ್ತಾರೋ ಅದನ್ನು ಮಾತ್ರ ಹೇಳುತ್ತಾರೆ. ಮೇಷರಾಶಿಯವರ ಕುಟುಂಬ ಜೀವನದ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳೇನು? ಮೇಷರಾಶಿಯ ವ್ಯಕ್ತಿಯು ಯಾರನ್ನಾದರೂ ಪ್ರೀತಿಸಿದರೆ ಅವರು ತಮ್ಮ ಅತ್ಯುತ್ತಮ ಪ್ರೀತಿಯನ್ನು ನೀಡುತ್ತಾರೆ. ಯಾರನ್ನಾದರೂ ಪ್ರೀತಿಸಿದಾಗ ಅಥವಾ ದ್ವೇಷಿಸಿದಾಗ ಅವರು ಯಾವುದೇ ಕಲಬೆರಕೆ ಇಲ್ಲದೆ ತಮ್ಮ ಭಾವನೆಗಳನ್ನು ಬಹಿರಂಗವಾಗಿ ಪ್ರದರ್ಶಿಸುತ್ತಾರೆ. ಏಕೆಂದರೆ ತಮ್ಮ ಸಲಹೆ ಮತ್ತು ಆಲೋಚನೆಗಳನ್ನು ವ್ಯಕ್ತಪಡಿಸುವಲ್ಲಿ ನಾಚಿಕೆ ಪಡುವುದಿಲ್ಲ. ಗೌರವ ಕೊಡದ ವ್ಯಕ್ತಿಗಳಿಂದ ಇವರು ದೂರವಿರುತ್ತಾರೆ. ಕುಟುಂಬದೊಂದಿಗೆ ಸಂಬಂಧವು ಸಂಕೀರ್ಣವಾಗಿರುತ್ತದೆ, ಏಕೆಂದರೆ ಅವರು ಸಾಕಷ್ಟು ನೇರವಾಗಿರುತ್ತಾರೆ ಮತ್ತು ಸಿಹಿಯಾಗಿ ಮಾತನಾಡಿ ಜನರನ್ನು ಮೋಹಿಸಲು ಇಷ್ಟಪಡುವುದಿಲ್ಲ. ಕುಟುಂಬ ಜೀವನದಲ್ಲಿ ಕೆಲವು ಕೆಟ್ಟ ಜನರು ರಾಜತಂತ್ರಿಕೆ ಮಾಡುವುದನ್ನು ತಪ್ಪಿಸುತ್ತಾರೆ. ಮೇಷರಾಶಿಯವರು ಸ್ನೇಹಿತರೊಂದಿಗಿನ ಸಂಬಂಧವು ಕುಟುಂಬಕ್ಕಿಂತ ಹೆಚ್ಚು ಉತ್ತೇಜಕವಾಗಿರುತ್ತದೆ. ಜನರನ್ನು ಪ್ರೇರೇಪಿಸುತ್ತಾರೆ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಉತ್ತಮ ಸಂಬಂಧಗಳನ್ನು ಬೆಳೆಸುತ್ತಾರೆ. ಮೇಷರಾಶಿಯ ಪುರುಷರ ವ್ಯಕ್ತಿತ್ವ ಹೇಗಿರುತ್ತೆ? ಮಂಗಳ ಗ್ರಹವು ಮೇಷರಾಶಿ ಪುರುಷರನ್ನು ಸೂಚಿಸುತ್ತದೆ. ಮೇಷರಾಶಿ ಪುರುಷರು ತಮ್ಮ ಕುಟುಂಬ, ಜೀವನ ಸಂಗಾತಿಯೊಂದಿಗೆ ಸಕಾರಾತ್ಮಕವಾಗಿ ಸಂಪರ್ಕ ಹೊಂದಿರುತ್ತಾರೆ. ಅವರು ಉತ್ತಮ ಪ್ರೇಮಿ ಮತ್ತು ಸ್ನೇಹಿತರಾಗಿರುತ್ತಾರೆ. ಅನುಕೂಲತೆಯ ಬಗ್ಗೆ ಮಾತನಾಡಿದರೆ ಮೇಷರಾಶಿ ಪುರುಷರು ಇತರ ಬೆಂಕಿಯ ಅಂಶದ ರಾಶಿಗಳಿಗೆ ಅನುಕೂಲಕರವಾಗಿರುತ್ತಾರೆ. ಇವರು ಸಿಂಹ ಮತ್ತು ಧನು ರಾಶಿಯೊಂದಿಗೆ ಜೀವನದ ಉತ್ಸಾಹವನ್ನು ಹಂಚಿಕೊಳ್ಳುತ್ತಾರೆ. ಅವರು ಪರಸ್ಪರರನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಪರಸ್ಪರರ ಶಕ್ತಿಯನ್ನು ಸಕಾರಾತ್ಮಕ ರೀತಿಯಲ್ಲಿ ಹಂಚಿಕೊಳ್ಳಬಹುದು. ಉದ್ಯಮಿಯಾಗಿ ಮೇಷರಾಶಿ ಪುರುಷರು ಜೀವನದಲ್ಲಿ ಯಾವುದೇ ಉದ್ದೇಶವನ್ನು ಪೂರೈಸಲು ಸರಿಯಾದ ದಿಕ್ಕಿನಲ್ಲಿ ಸಾಗಲು ಸಾಕಷ್ಟು ಸಾಮರ್ಥ್ಯ ಮತ್ತು ಶಕ್ತಿಯನ್ನು ಹೊಂದಿರುತ್ತಾರೆ. ಅವರು ಉತ್ತಮ ವ್ಯವಹಾರ ಪ್ರಜ್ಞೆಯನ್ನು ಹೊಂದಿರುತ್ತಾರೆ ಮತ್ತು ನಡವಳಿಕೆಯಲ್ಲಿ ಕೂಡ ಉತ್ತಮರು.
ಅವರು ಹೆಚ್ಚು ಮಹತ್ವಾಕಾಂಕ್ಷೆಯ ಮನುಷ್ಯರು ಮತ್ತು ಈ ರೀತಿ ಯಶಸ್ವಿ ಉದ್ಯಮಿಯಾಗಲು ಅವರು ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ವೈಯಕ್ತಿಕ ಜೀವನದಲ್ಲಿ ಪ್ರೀತಿ ಮತ್ತು ಮದುವೆಯ ವಿಷಯಕ್ಕೆ ಬಂದಾಗ ಮೇಷರಾಶಿ ಚಕ್ರದ ವ್ಯಕ್ತಿ ಆಗಾಗ್ಗೆ ತಮ್ಮ ಆಸೆಗೆ ಅನುಗುಣವಾಗಿ ಜೀವನ ಸಂಗಾತಿಯನ್ನು ಪಡೆಯಲು ಬಯಸುತ್ತಾರೆ. ಈ ರಾಶಿಚಕ್ರದ ಜನರನ್ನು ಮೆಚ್ಚಿಸಲು ಅವರ ಪಾಲುದಾರರು ತುಂಬಾ ಕಠಿಣ ಪರಿಶ್ರಮ ಮಾಡಬೇಕಾಗುತ್ತದೆ. ಮೇಷರಾಶಿ ಜನರು ಯಾವುದೇ ಸನ್ನಿವೇಶದಲ್ಲಿ ಅವರನ್ನು ಬೆಂಬಲಿಸಲು ಸಿದ್ಧರಾಗಿರುವಂತಹ ಸಂಗಾತಿಯನ್ನು ಬಯಸುತ್ತಾರೆ. ಈ ರಾಶಿ ಪುರುಷರು ಸಂಬಂಧದಲ್ಲಿ ತಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಡಲು ಬಯಸುತ್ತಾರೆ. ಅವರು ತಮ್ಮ ಭಾವನೆಗಳನ್ನು ಅಷ್ಟು ಸುಲಭವಾಗಿ ವ್ಯಕ್ತಪಡಿಸುವುದಿಲ್ಲ, ಆದರೆ ಅವರು ತಮ್ಮ ಸಂಗಾತಿಯ ಬಗ್ಗೆ ಸಂವೇದನಾಶೀಲರಾಗಿರುತ್ತಾರೆ. ಒಬ್ಬ ಗಂಡನಾಗಿ ಈ ರಾಶಿ ಜನರು ಬಹಳ ಸಮರ್ಪಿತರಾಗಿರುತ್ತಾರೆ ಮತ್ತು ಈ ಕಾರಣದಿಂದಾಗಿ ಅವರ ಸ್ವಭಾವವು ಕೆಲವೊಮ್ಮೆ ಬಹಳ ತರ್ಕಬದ್ಧವಾಗಿರುತ್ತದೆ. ಆದ್ದರಿಂದ ಅವರ ಜೀವನ ಸಂಗಾತಿಯು ವಿವಾದದ ಪರಿಸ್ಥಿತಿಯನ್ನು ಪರಿಹರಿಸಲು ಪ್ರಯತ್ನಿಸಬೇಕಾಗಬಹುದು. ಪಾಲುದಾರರು ತಮ್ಮ ಮಿತಿಗಳನ್ನು ತಿಳಿದುಕೊಂಡು ಅವರ ಗೌರವವನ್ನು ಗಳಿಸಬೇಕು. ಮೇಷರಾಶಿ ಮಹಿಳೆಯರ ವ್ಯಕ್ತಿತ್ವ ಹೇಗಿರುತ್ತದೆ? ಮೇಷರಾಶಿಯ ಮಹಿಳೆಯರ ಬಲವಾದ ವ್ಯಕ್ತಿತ್ವ, ಧೈರ್ಯ ಮತ್ತು ದೃಢ ನಿಶ್ಚಯ ಅವರನ್ನು ವಿಶೇಷಗೊಳಿಸುತ್ತದೆ. ಅವರು ತಮ್ಮದೇ ಆದ ಆಲೋಚನೆಗಳನ್ನು ಹೊಂದಿರುತ್ತಾರೆ ಮತ್ತು ಕೆಲವೊಮ್ಮೆ ವಿಲಕ್ಷಣ ಮತ್ತು ಅಶ್ಲೀಲವಾಗಿ ಸಹ ವರ್ತಿಸಬಹುದು. ಮೇಷರಾಶಿಯ ಅಧಿಪತಿ ಗ್ರಹ ಮಂಗಳ ಮತ್ತು ಇತರ ಬೆಂಕಿಯ ರಾಶಿಗಳಾದ ಸಿಂಹ ಮತ್ತು ಧನು ರಾಶಿಯಲ್ಲಿ ತಮ್ಮ ಅತ್ಯುತ್ತಮ ಜೀವನ ಸಂಗಾತಿಯನ್ನು ಪಡೆಯುತ್ತಾರೆ. ಮೇಷರಾಶಿಯ ಮಹಿಳೆಯರ ಶಕ್ತಿಯು ಸೇರಿಕೊಳ್ಳುವ ಎರಡು ರಾಶಿಚಕ್ರ ಚಿಹ್ನೆಗಳು ಇವು. ಇದಲ್ಲದೆ ಮಹಿಳೆಯರು ತುಲಾ ರಾಶಿ ಪುರುಷರೊಂದಿಗೂ ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ಳಬಹುದು. ಏಕೆಂದರೆ ತುಲಾ ರಾಶಿ ಜನರು ಶಕ್ತಿಯುತವಾಗಿರುತ್ತಾರೆ ಮತ್ತು ಸಂಬಂಧದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುತ್ತಾರೆ. ಪ್ರೀತಿಯ ಸಂಬಂಧದಲ್ಲಿ ಮಹಿಳೆಯರು ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ಬಯಸುತ್ತಾರೆ. ಆದರೆ ಇದರೊಂದಿಗೆ ಅವರು ತಮ್ಮ ಗೌಪ್ಯತೆಗೆ ರಾಜಿ ಮಾಡಿಕೊಳ್ಳುವುದಿಲ್ಲ. ಮಹಿಳೆಯರು ಸ್ವಭಾವತಃ ಸ್ವತಂತ್ರರು. ಹೆಂಡತಿಯಾಗಿ ವೈವಾಹಿಕ ಜೀವನದತ್ತ ಗಮನ ಹರಿಸುತ್ತಾರೆ ಮತ್ತು ತಮ್ಮ ಗಂಡನ ಬಗ್ಗೆ ಪ್ರೀತಿಯನ್ನು ತೋರಿಸುತ್ತಾರೆ. ಆದಾಗ್ಯೂ ವೈವಾಹಿಕ ಜೀವನದಲ್ಲೂ ತಮ್ಮ ಸ್ವಾತಂತ್ರ್ಯವನ್ನು ರಾಜಿ ಮಾಡಿಕೊಳ್ಳುವುದಿಲ್ಲ. ಸ್ವತಃ ನಿರ್ಧರಿಸಲು ಇಷ್ಟಪಡುತ್ತಾರೆ. ಒಬ್ಬ ವ್ಯಕ್ತಿಯು ಮೇಷರಾಶಿ ಮಹಿಳೆಯರೊಂದಿಗೆ ಮದುವೆಯಾದರೆ ಅವರ ಜೀವನದಲ್ಲಿ ಆಲಸ್ಯ ಮತ್ತು ಬೇಸರದ ಕ್ಷಣಗಳು ತುಂಬಾ ಕಡಿಮೆ ಇರುತ್ತವೆ. ನಿಮ್ಮ ದಾಂಪತ್ಯ ಜೀವನದಲ್ಲಿ ಆನಂದ, ಉತ್ಸಾಹ ಮತ್ತು ರೋಮಾಂಚನ ಇರುತ್ತದೆ. ತಮ್ಮ ವೃತ್ತಿ ಜೀವನದಲ್ಲಿ ಮೇಷರಾಶಿಚಕ್ರದ ಮಹಿಳೆಯರು ಹೆಚ್ಚು ಪ್ರೇರಿತರಾಗಿರುತ್ತಾರೆ. ಅವರು ಬಲವಾದ ಪ್ರಜ್ಞೆ ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರುತ್ತಾರೆ. ತಮ್ಮ ಆಲೋಚನೆಗಳನ್ನು ಗ್ರಾಹಕರ ಮುಂದೆ ಇಡಲು ವಿಶಿಷ್ಟ ಮಾರ್ಗವನ್ನು ಹೊಂದಿರುತ್ತಾರೆ. ಉದ್ಯೋಗಿಯಾಗಿ ಅವರು ತುಂಬಾ ಸಹಾಯಕ ಮತ್ತು ಉದಾರರಾಗಿರುತ್ತಾರೆ. ಈ ಕಾರಣದಿಂದಾಗಿ ಸಮಸ್ಯೆಗಳನ್ನು ಪರಿಹರಿಸಲು ಸಹ ಜನರು ಅವರತ್ತ ಗಮನ ಹರಿಸುತ್ತಾರೆ. ಅವರು ಒಂಬತ್ತರಿಂದ ಆರು ಗಂಟೆಗಳ ಉದ್ಯೋಗಗಳಲ್ಲಿ ಹೆಚ್ಚು ಆರಾಮದಾಯಕವಾಗಿರುವುದಿಲ್ಲ ಮತ್ತು ಯಾವಾಗಲೂ ತನ್ನದೇ ಆದ ಕೆಲಸವನ್ನು ಪ್ರಾರಂಭಿಸಲು ಆಲೋಚಿಸುತ್ತಾರೆ. ನಿಯಮಿತವಾಗಿ ಯಾವುದೇ ಉದ್ಯೋಗ ಮಾಡಲು ಅವರು ಇಷ್ಟಪಡುವುದಿಲ್ಲ. ಮೇಷರಾಶಿಯವರಿಗೆ ಹೊಂದಾಣಿಕೆ ಆಗುವ ರಾಶಿ ಯಾವುದು? ಮೇಷರಾಶಿಗೆ ಮೂರು ರಾಶಿಗಳು ಹೊಂದಾಣಿಕೆಯಾಗುತ್ತವೆ. ಒಂದು, ಸಿಂಹ ರಾಶಿ. ಮೇಷರಾಶಿ ಜನರು ಎಲ್ಲಾ ರಾಶಿಗಳಿಗಿಂತ ಹೆಚ್ಚು ಸಿಂಹ ರಾಶಿಯೊಂದಿಗೆ ಅತ್ಯಂತ ಹೆಚ್ಚಿನ ಹೊಂದಾಣಿಕೆಯನ್ನು ಹೊಂದಿರುತ್ತಾರೆ. ಮೇಷರಾಶಿಯ ಜನರು ಪ್ರಾಬಲ್ಯ ಸಾಧಿಸಲು ಸಾಧ್ಯವಾಗದಿರುವಂತಹ ರಾಶಿ ಸಿಂಹ.
ಈ ಕಾರಣದಿಂದಾಗಿ ಮೇಷರಾಶಿಯ ಜನರು ಸಿಂಹ ರಾಶಿ ಜನರತ್ತ ಆಕರ್ಷಿತರಾಗುತ್ತಾರೆ. ಸಿಂಹ ರಾಶಿಚಕ್ರದ ಜನರು ಯಾವುದೇ ಸಂಬಂಧದಲ್ಲಿ ಮುನ್ನಡೆಸಲು ಬಯಸುತ್ತಾರೆ. ಈ ಎರಡು ಬೆಂಕಿಯ ಅಂಶದ ರಾಶಿಗಳು ಆಗಿದೆ. ಆದ್ದರಿಂದ ಪರಸ್ಪರ ಉತ್ತಮ ಹೊಂದಾಣಿಕೆಯನ್ನು ಹೊಂದಿರುತ್ತಾರೆ. ಇದರ ಹೊರತಾಗಿಯೂ ಸಂಬಂಧದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದಾಗ್ಯೂ ಇವರಿಬ್ಬರು ಸೇರಿ ಪ್ರತಿಯೊಂದು ಸಮಸ್ಯೆಯನ್ನು ಶೀಘ್ರದಲ್ಲೇ ಪರಿಹರಿಸುತ್ತಾರೆ. ಎರಡು. ಧನು ರಾಶಿ. ಧನು ರಾಶಿ ಮೇಷ ರಾಶಿ ಜನರಿಗೆ ಎರಡನೇ ಅತ್ಯುತ್ತಮ ಹೊಂದಾಣಿಕೆಯಾಗಿದೆ. ಇದು ಸಹ ಬೆಂಕಿಯ ಅಂಶದ ರಾಶಿ. ಆದರೆ ಇದರ ಹೊರತಾಗಿಯೂ ಮೇಷ ಮತ್ತು ಸಿಂಹ ರಾಶಿಚಕ್ರದ ಜನರು ವಿಭಿನ್ನ ರೀತಿಯ ಸಂಬಂಧವನ್ನು ಹೊಂದಿರುತ್ತಾರೆ. ಈ ಎರಡು ರಾಶಿ ಪರಸ್ಪರ ಧೈರ್ಯದ ಭಾಗವನ್ನು ಮುಂದೆ ತರುತ್ತಾರೆ. ಈ ಎರಡು ರಾಶಿಗಳು ಒಟ್ಟಿಗೆ ಸುತ್ತಾಡುವುದನ್ನು ಇಷ್ಟಪಡುತ್ತಾರೆ. ಎಲ್ಲ ಹೊಂದಾಣಿಕೆಯಲ್ಲಿ ಮೇಷರಾಶಿ ಅನುಕೂಲಕರವಾಗಿದೆ. ಸಿಂಹರಾಶಿ ಜನರೊಂದಿಗೆ ಮೇಷರಾಶಿ ಉತ್ತಮ ದೈಹಿಕ ಸಂಬಂಧವನ್ನು ಸೃಷ್ಟಿಸುವ ಮೂಲಕ ಪ್ರತಿಯೊಂದು ಸಮಸ್ಯೆಯನ್ನು ಪರಿಹರಿಸಬಹುದು. ಮೇಷರಾಶಿ ಜನರು ಧನು ರಾಶಿಯ ಲವಲವಿಕೆಯ ಸ್ವರೂಪವನ್ನು ಇಷ್ಟಪಡುತ್ತಾರೆ. ಮತ್ತೊಂದೆಡೆ ಧನು ರಾಶಿ ಜನರು ಧನು ರಾಶಿಯ ಜನರ ಸ್ನೇಹಪರ ನಡವಳಿಕೆಯನ್ನು ಇಷ್ಟಪಡುತ್ತಾರೆ. ಮೂರು. ತುಲಾ ರಾಶಿ. ಮೇಷ ಮತ್ತು ತುಲಾ ಎರಡು ವಿರುದ್ಧ ರಾಶಿಗಳು. ಇಂತಹ ಇತರ ಎರಡು ರಾಶಿಗಳನ್ನು ಕಂಡುಹಿಡಿಯುವುದು ಕಷ್ಟ. ಈ ಎರಡು ರಾಶಿ ಚಿಹ್ನೆಗಳು ಎರಡು ಧ್ರುವಗಳಂತೆ. ಬಹುಶಃ ಈ ಕಾರಣದಿಂದಾಗಿ ಈ ಎರಡು ರಾಶಿಗಳು ಉತ್ತಮ ಹೊಂದಾಣಿಕೆಯಾಗಿವೆ. ಈ ಎರಡು ರಾಶಿಚಕ್ರ ಚಿಹ್ನೆಗಳು ಪರಸ್ಪರರ ಜೀವನವನ್ನು ಸಮತೋಲನಗೊಳಿಸುತ್ತವೆ. ಮೇಷರಾಶಿ ಜನರು ನೈಸರ್ಗಿಕ ಯೋಧರು ಮತ್ತು ತುಲಾ ರಾಶಿಚಕ್ರದ ಜನರು ಶಾಂತಿ ತಯಾರಕರು. ಈ ಎರಡು ರಾಶಿಗಳ ಆಲೋಚನಾ ವಿಧಾನವು ವಿಭಿನ್ನವಾಗಿದ್ದರೂ ಈ ಎರಡರ ನಡುವೆ ಉತ್ತಮ ಸಂಬಂಧವು ರೂಪುಗೊಳ್ಳುತ್ತದೆ. ಒಟ್ಟಾರೆಯಾಗಿ ಮೇಷರಾಶಿಗೆ ಹೊಂದಾಣಿಕೆ ಆಗುವ ರಾಶಿಗಳು ಸಿಂಹ, ಧನು, ತುಲಾ ರಾಶಿಯಾಗಿದೆ. ಮೇಷರಾಶಿಯವರಿಗೆ ಕಡಿಮೆ ಹೊಂದಾಣಿಕೆ ಆಗುವ ರಾಶಿಗಳು ಯಾವುದು? ಮೇಷರಾಶಿಗೆ ಮೂರು ರಾಶಿಗಳು ಕಡಿಮೆ ಹೊಂದಾಣಿಕೆಯಾಗುತ್ತವೆ. ಮೊದಲನೆಯದು ಮಕರ ರಾಶಿ. ಮೇಷ ಮತ್ತು ಮಕರ ರಾಶಿಗಳ ನಡುವಿನ ಹೊಂದಾಣಿಕೆ ಬಹಳ ಸಂಕೀರ್ಣವಾಗಿರುತ್ತದೆ. ಅವರನ್ನು ಅತ್ಯಂತ ಕೆಟ್ಟ ದಂಪತಿಗಳಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗುತ್ತದೆ. ಈ ಇಬ್ಬರ ಸಂಯೋಜನೆಯನ್ನು ಪ್ರೇಮಿ ಹಾಗೂ ಪ್ರೇಮಿಕೆಯ ರೂಪದಲ್ಲಿ ಅಥವಾ ಪಾಲುದಾರರ ಸ್ವರೂಪದಲ್ಲಿ ಕಾಣಬಹುದು. ಏಕೆಂದರೆ ಮೇಷ ಪುರುಷ ಮತ್ತು ಮಕರ ಮಹಿಳೆಯ ನಡುವೆ ಉತ್ತಮ ಸಂಬಂಧವು ರೂಪುಗೊಳ್ಳುತ್ತದೆ. ಮೇಷ ಮತ್ತು ಮಕರವು ಯಶಸ್ಸಿನಿಂದ ಪ್ರೇರಿತರಾಗಿರುವ ಮತ್ತು ಕಠಿಣ ಪರಿಶ್ರಮದ ಸಂಕೇತಗಳು. ಆದರೂ ಜೀವನ ಶೈಲಿ ಮತ್ತು ಪ್ರೇರಣೆಗಳು ವಿಭಿನ್ನವಾಗಿರುವುದರಿಂದಾಗಿ ಉತ್ತಮ ಸಂಯೋಜನೆಯನ್ನು ಮಾಡಲಾಗುವುದಿಲ್ಲ. ಕರ್ಕ ರಾಶಿ. ಮೇಷ ಮತ್ತು ಕರ್ಕ ರಾಶಿಯ ಸಂಯೋಜನೆಯು ರಾಶಿ ಎಲ್ಲಾ ಸಂಯೋಜನೆಗಳಲ್ಲಿ ಹೆಚ್ಚು ಅಸ್ಥಿರವಾಗಬಹುದು. ಈ ಎರಡು ರಾಶಿಗಳು ಪರಸ್ಪರ ನ್ಯೂನತೆಗಳನ್ನು ಸೆಳೆಯುತ್ತವೆ ಮತ್ತು ಈ ಎರಡರ ನಡುವೆ ಪೈಪೋಟಿ ಸುಲಭವಾಗಿ ಜಾಗೃತಗೊಳ್ಳುತ್ತದೆ. ಮೇಷ ರಾಶಿಚಕ್ರದ ಜನರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಮೇಷರಾಶಿಯವರ ಪ್ರಪಂಚದ ದೃಷ್ಟಿಕೋನವೆಂದರೆ ಸಮಸ್ಯೆಗಳನ್ನು ನಿವಾರಿಸುವುದು ಮತ್ತು ಪ್ರತಿಯೊಂದು ಸಂಘರ್ಷದಲ್ಲೂ ಗೆಲ್ಲುವುದು. ಕರ್ಕ ರಾಶಿಚಕ್ರದ ಉದ್ದೇಶವು ಪ್ರೇರಣೆ, ರಕ್ಷಣೆ ಮತ್ತು ಪೋಷಣೆ ಎಂದು ಪರಿಗಣಿಸಲಾಗುತ್ತದೆ. ವೃಷಭ ರಾಶಿ. ಮೇಷ ಮತ್ತು ವೃಷಭ ರಾಶಿಗಳು ಒಂದೇ ರೀತಿಯ ಯಾವುದನ್ನೂ ಹಂಚಿಕೊಳ್ಳುವುದಿಲ್ಲ.
ಒಂದೇ ಸಂಬಂಧದಲ್ಲಿ ಉಳಿಯುವುದು ಮತ್ತು ಒಟ್ಟಿಗೆ ಜೀವನವನ್ನು ಕಟ್ಟುವುದು ಅವರಿಗೆ ಕಷ್ಟ. ಮೇಷರಾಶಿಯವರಿಗೆ ಜೀವನವು ಧೈರ್ಯ ಮತ್ತು ಶೌರ್ಯವನ್ನು ಪ್ರದರ್ಶಿಸುವ ಅವಕಾಶಗಳಿಂದ ತುಂಬಿದ ಸಾಹಸವಾಗಿದೆ. ಮೇಷರಾಶಿಯ ಪುರುಷ ಮತ್ತು ವೃಷಭ ಮಹಿಳೆಯು ಒಟ್ಟಿಗೆ ವಾಸಿಸುವುದು ತುಂಬಾ ಕಷ್ಟ. ವೃಷಭ ಪುರುಷ ಮತ್ತು ಮೇಷ ಮಹಿಳೆಯ ಸಂಯೋಜನೆಯ ಸಾಧ್ಯತೆ ಹೆಚ್ಚು. ಆದಾಗ್ಯೂ ಈ ಸಂಬಂಧವು ಅಸ್ಥಿರವಾಗಿರುತ್ತದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಕಡಿಮೆ ಹೊಂದಾಣಿಕೆ ಆಗುವ ರಾಶಿಗಳು ಮಕರ, ಕರ್ಕಾಟಕ, ವೃಷಭ ರಾಶಿಯಾಗಿದೆ. ಕುಂಡಲಿಯಲ್ಲಿ ಲಗ್ನ ಮೇಷ ರಾಶಿಯಾಗಿದ್ದರೆ ಇದರ ಅರ್ಥವೇನು? ಮೇಷ ಲಗ್ನವನ್ನು ಹೊಂದಿರುವ ವ್ಯಕ್ತಿಯು ಸಕ್ರಿಯ ಮತ್ತು ನೇರವಾಗಿರುತ್ತಾರೆ. ಈ ಜನರು ತುಂಬಾ ಸ್ಪರ್ಧಾತ್ಮಕರಾಗಿರುತ್ತಾರೆ ಮತ್ತು ಇವರು ಗೆಲ್ಲುವ ಬಯಕೆ ಹೊಂದಿರುತ್ತಾರೆ. ಇದರೊಂದಿಗೆ ಪ್ರತಿಯೊಂದು ವಿಷಯದಲ್ಲಿ ಅವರು ಉತ್ತಮವಾಗಿರಲು ಬಯಸುತ್ತಾರೆ. ಮೇಷರಾಶಿಗೆ ಶತ್ರುಗ್ರಹ ಯಾವುದು? ಶತ್ರುಗ್ರಹಗಳು ಯಾವುವು ಅಂದರೆ ಬುಧ, ಶುಕ್ರ, ಶನಿ ಶತ್ರುಗಳಾಗುತ್ತವೆ. ಮೇಷರಾಶಿಯವರಿಗೆ ಶುಕ್ರ ದಶೆ ಅನುಕೂಲವಾಗಿರುವುದಿಲ್ಲ. ಸಾಮಾನ್ಯ ಅಭಿಪ್ರಾಯದ ಪ್ರಕಾರ ಶುಕ್ರದಶೆಯಲ್ಲಿ ಅಭಿವೃದ್ಧಿ ಆಗುತ್ತದೆ ಎನ್ನುತ್ತಾರೆ. ಆದರೆ ಶುಕ್ರದಶೆಯು ಮೇಷರಾಶಿಯವರಿಗೆ ಅನುಕೂಲಕರವಾಗಿ ಇರುವುದಿಲ್ಲ. ಈ ರಾಶಿಯವರು ಕುಜ ದಶೆಯಲ್ಲಿ ಅದ್ಭುತವಾದ ಫಲಗಳನ್ನು ಪಡೆಯುತ್ತಾರೆ. ಮೇಷರಾಶಿಯವರಿಗೆ ವೈವಾಹಿಕ ಜೀವನ ಹೇಗಿದೆ? ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಮದುವೆ ಆಗುವ ತನಕ ಅಂಥ ಒಳ್ಳೆ ಫಲ ಸಿಗುವುದಿಲ್ಲ. ಮದುವೆ ನಂತರ ಬಹಳಷ್ಟು ಉತ್ತಮ ಪ್ರಗತಿ ಕಾಣುತ್ತಾರೆ. ಮೇಷರಾಶಿಯವರ ಮನಸ್ಸು ಹೇಗಿರುತ್ತೆ? ಇವರದ್ದು ಚಂಚಲದ ಮನಸ್ಸು ಜಾಸ್ತಿ. ನಿರ್ಧಾರಗಳನ್ನು ಸ್ಥಿರವಾಗಿ ತೆಗೆದುಕೊಳ್ಳಲು ಆಗದೆ ಒದ್ದಾಡುತ್ತಿರುತ್ತಾರೆ. ಯಾವುದೇ ವಿಚಾರವನ್ನು ಪೂರ್ತಿಯಾಗಿ ತಿಳಿದುಕೊಂಡು ನಿರ್ಧಾರ ಮಾಡಿ ಮುಂದುವರಿಯೋಣ ಅಂದುಕೊಂಡರೆ ಆ ಪ್ರಯತ್ನ ಸಫಲವಾಗಲು ಹರಸಾಹಸ ಪಡಬೇಕು. ಮನಸ್ಸಿನಲ್ಲಿ ಬಹಳ ಏರಿಳಿತಗಳು ಆಗುತ್ತಿರುತ್ತವೆ. ಮೇಷರಾಶಿಯವರ ಉದ್ಯೋಗ ವಿಚಾರ ಹೇಗಿದೆ? ಸ್ವತಂತ್ರವಾಗಿ ಜೀವನ ನಡೆಸಲು ಬಯಸುತ್ತಾರೆ. ಯಾರ ಮೇಲೂ ಅವಲಂಬಿಸಿರಬಾರದು ಎಂಬುದನ್ನು ಬಯಸುತ್ತಾರೆ. ಒಬ್ಬರ ಕೈಕೆಳಗೆ ಕೆಲಸ ಮಾಡಬಾರದು ಅಂದುಕೊಳ್ಳುತ್ತಾರೆ. ಅನಿವಾರ್ಯವಾಗಿ ಕೆಲಸಕ್ಕೆ ಅಥವಾ ತಿಂಗಳ ಸಂಬಳದ ಉದ್ದೇಶಕ್ಕೆ ಉದ್ಯೋಗಕ್ಕೆ ಹೋಗಬಹುದೇ ಹೊರತು ಈ ರಾಶಿಯವರು ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರವನ್ನು ಇವರು ಇಷ್ಟಪಟ್ಟು ಮಾಡುತ್ತಾರೆ. ಮೇಷರಾಶಿಯವರ ಅದೃಷ್ಟ ರತ್ನ ಯಾವುದು? ಮೇಷರಾಶಿಯವರಿಗೆ ಹವಳ, ಕನಕ, ಪುಷ್ಯರಾಗ ಹಾಗೂ ಮಾಣಿಕ್ಯ ಅದೃಷ್ಟದ ರತ್ನಗಳು. ಮೇಷರಾಶಿಯವರ ಅದೃಷ್ಟ ಬಣ್ಣ ಯಾವುದು? ಬಿಳಿ ಹಾಗೂ ಕೆಂಪು ಬಣ್ಣ ಅದೃಷ್ಟದ ಬಣ್ಣಗಳು ಆಗಿದೆ. ಮೇಷರಾಶಿಯವರ ಅದೃಷ್ಟವಂತ ದಿನ ಯಾವುದು? ಭಾನುವಾರ ಹಾಗೂ ಮಂಗಳವಾರ ಅದೃಷ್ಟದ ದಿನಗಳಾಗಿದೆ. ಮೇಷರಾಶಿಯವರಿಗೆ ಅದೃಷ್ಟ ತರುವ ದೇವತೆಗಳು ಯಾರು? ಮೇಷರಾಶಿಯವರಿಗೆ ಹನುಮಂತ ಹಾಗೂ ಸುಬ್ರಹ್ಮಣ್ಯ ಅದೃಷ್ಟ ತರುವ ದೇವತೆಗಳು. ಮೇಷರಾಶಿಯವರ ಅದೃಷ್ಟ ಸಂಖ್ಯೆಗಳು ಯಾವುದು? ಆರು ಹಾಗೂ ಒಂಬತ್ತನೇ ಸಂಖ್ಯೆ ಇವರ ಪಾಲಿನ ಅದೃಷ್ಟ ಸಂಖ್ಯೆಗಳು. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಈ ದಿನಾಂಕಗಳು ಕುಜಗ್ರಹ ಪಾಲಿಗೆ ಅದೃಷ್ಟ ತರುತ್ತವೆ. ಮೇಷರಾಶಿಯವರಿಗೆ ಯಾವ ರಾಶಿಯ ಸಂಗಾತಿ ಇವರಿಗೆ ಅದೃಷ್ಟ ತರುತ್ತಾರೆ? ಸಿಂಹ, ತುಲಾ, ಧನು ರಾಶಿಯವರ ಜೊತೆಗಿನ ವಿವಾಹ ಇವರಿಗೆ ಅದೃಷ್ಟ ತರುತ್ತದೆ. ಯಾರ ರಾಶಿಯ ಸಂಗಾತಿ ಇವರಿಗೆ ದುರಾದೃಷ್ಟ ತರುತ್ತಾರೆ? ಮಿಥುನ ಹಾಗೂ ಕನ್ಯಾ ರಾಶಿಯವರ ಜೊತೆಗೆ ವಿವಾಹ ಮಾಡಿಕೊಂಡರೆ ಶತ್ರುತ್ವ ಬೆಳೆಯುತ್ತದೆ. ಜೊತೆಗೆ ದುರದೃಷ್ಟ ಇವರ ಬೆನ್ನು ಹತ್ತಬಹುದು.
ಅದೃಷ್ಟ ಕಡಿಮೆ ಆಗುತ್ತದೆ. ಮೇಷರಾಶಿಯವರು ಎದುರಿನವರ ನಕಾರಾತ್ಮಕ ಸ್ವಭಾವವನ್ನು ಮುಖಕ್ಕೆ ಹೊಡೆದಂತೆ ಹೇಳುತ್ತಾರೆ. ಅದು ಇವರ ಪಾಲಿಗೆ ನೆಗೆಟಿವ್ ಆಗಿ ಪರಿಣಮಿಸುತ್ತದೆ. ಮೇಷರಾಶಿಯವರ ಉತ್ತಮ ಭವಿಷ್ಯವೇನು? ರಾಜಕಾರಣದಲ್ಲಿ ಇವರಿಗೆ ಉತ್ತಮ ಪ್ರಗತಿ ದೊರೆಯುತ್ತಿದೆ. ತುಂಬಾ ಸರಳ ವ್ಯಕ್ತಿತ್ವದವರಾಗಿರುವ ಇವರು ಸತ್ಯವನ್ನು ಹೇಳುವಂತವರಾಗಿರುತ್ತಾರೆ. ಕಠಿಣ ಪರಿಶ್ರಮದ ಮೂಲಕ ತಮ್ಮ ಜೀವನದಲ್ಲಿ ಯಶಸ್ಸು ಪಡೆಯುತ್ತಾರೆ. ಇವರು ಇತರ ಸಹಾಯ ಕೇಳುವುದಿಲ್ಲ. ಅತ್ಯಂತ ವಿರಳ ಅಥವಾ ಸಂದಿಗ್ಧ ವೇಳೆಯಲ್ಲಿ ಮಾತ್ರ ನೆರವು ಕೇಳಬಹುದು. ಮೇಷರಾಶಿಯವರ ನೆಗೆಟಿವ್ ಭವಿಷ್ಯವೇನು? ಮೇಷರಾಶಿಯವರಿಗೆ ಸಹನೆ ಕಡಿಮೆ, ಆತುರದ ಸ್ವಭಾವದವರು. ಜೀವನದಲ್ಲಿ ಸಾಧನೆ ಮಾಡಬೇಕೆಂಬ ತಪಸ್ಸು ಇರುತ್ತದೆ. ಆದರೆ ಇವರ ಪಾಲಿಗೆ ಅದೃಷ್ಟ ಕಡಿಮೆಯಾದ್ದರಿಂದ ಅಂದುಕೊಂಡಿದ್ದನ್ನು ಸಾಧಿಸುವ ಹಾದಿ ಕಠಿಣವಾಗಿರುತ್ತದೆ. ಸ್ವತಂತ್ರವಾಗಿ ಇರಬೇಕು ಎಂಬುದು ಇವರ ಆದ್ಯತೆ ಆಗಿರುತ್ತದೆ. ಆದರೆ ಅದಕ್ಕೆ ಸುತ್ತಲಿನವರು ಅವಕಾಶ ನೀಡುವುದಿಲ್ಲ. ಮೇಷರಾಶಿಯವರ ಜನ್ಮ ಜಾತಕದಲ್ಲಿ ಕುಜಗ್ರಹ ನೀಚವಾಗಿದ್ದರೆ, ಹಾಗೆ ಕರ್ಕಾಟಕ ರಾಶಿಯಲ್ಲಿ ಕುಜಗ್ರಹ ಇದ್ದರೆ ನೀಚ ಸ್ಥಾನ ಅಥವಾ ರಾಹುವಿನ ಜೊತೆಗೆ ಕುಜಗ್ರಹ ಇದ್ದರೆ ಆಗ ಕೂಡ ಸಮಸ್ಯೆಗಳು ಆಗುತ್ತವೆ. ಇನ್ನು ಕುಜಗ್ರಹದ ಜೊತೆಗೆ ಬುಧ ಇರುವವರಿಗೂ ತೊಂದರೆಗಳಾಗುತ್ತವೆ. ಜೊತೆಗೆ ಅಪಕೀರ್ತಿ ಪಡೆಯುತ್ತಾರೆ. ಮೇಷರಾಶಿಯವರ ಇತರೆ ಮಾಹಿತಿ. ನೀವು ಇಪ್ಪತ್ತೊಂದು ಮಾರ್ಚ್ರಿಂದ ಮೂವತ್ತು ಮಾರ್ಚ್ ನಡುವೆ ಜನಿಸಿದ್ದರೆ ನೀವು ಮಂಗಳನ ಮಾಲೀಕತ್ವದಲ್ಲಿ ಜನಿಸುತ್ತಾರೆ. ನಿರ್ಭೀತ, ಬಲವಾದ, ಸ್ವಯಂ ಪ್ರೇರಿತರಾಗಿರುತ್ತಾರೆ ಮತ್ತು ಮೇಷರಾಶಿಯ ನೈಸರ್ಗಿಕ ನಾಯಕತ್ವ ಕೌಶಲ್ಯದಿಂದ ನೀವು ಯಾವುದೇ ವೃತ್ತಿಯಲ್ಲಿ ಉನ್ನತ ಸ್ಥಾನವನ್ನು ಪಡೆಯಬಹುದು. ನೀವು ಮೂವತ್ತೊಂದು ಮಾರ್ಚ್ರಿಂದ ಹತ್ತು ಏಪ್ರಿಲ್ ನಡುವೆ ಜನಿಸಿದ್ದರೆ ಮಹತ್ವಾಕಾಂಕ್ಷೆ, ಸಾಕಷ್ಟು ಚಲನಶೀಲತೆ ಮತ್ತು ಸೃಜನಶೀಲತೆಯ ಹೆಚ್ಚಳವು ಕಂಡುಬರುತ್ತದೆ. ಅವರು ಜೀವನದ ಯಾವುದೇ ಕ್ಷೇತ್ರದಲ್ಲಿ ದೊಡ್ಡ ಯಶಸ್ಸು ಪಡೆಯುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ನೀವು ಹನ್ನೊಂದು ಏಪ್ರಿಲ್ರಿಂದ ಇಪ್ಪತ್ತು ಏಪ್ರಿಲ್ ನಡುವೆ ಜನಿಸಿದ್ದರೆ ಗುರುಗ್ರಹವು ಆಡಳಿಲ್ಪಡುತ್ತದೆ ಮತ್ತು ಆಶಾವಾದ ಮತ್ತು ಪ್ರೀತಿಯು ಇವರ ವಿಶೇಷತೆ. ಈ ಅಡಿಯಲ್ಲಿ ಜನಿಸಿದ ಜನರು ಪರಿಶೋಧನಾತ್ಮಕ ಸ್ವಭಾವದವರು ಮತ್ತು ಸುತ್ತಾಡುವುದು ಅವರ ಜೀವನದ ಒಂದು ಮಹತ್ವಪೂರ್ಣ ಅಂಶವಾಗಿದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಮೇಷರಾಶಿಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ನಿಮಗೆ ತಿಳಿಸಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ವೃಷಭ ರಾಶಿಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೋಡೋಣ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.